ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಕೋರ್ಟ್ ಅಂಗಳದಲ್ಲಿ ಕಣ್ಣೀರು, ಗಳಗಳನೆಯತ್ತಂತ ಪ್ರಜ್ವಲ್ ರೇವಣ್ಣ. ಕನಿಷ್ಠ ಪ್ರಮಾಣ ಶಿಕ್ಷೆಗೆ ದೇಹಿ ಅಂದ್ರು ಸಿಗದ ರಿಯಾಯಿತಿ. ರೇಪ್ ಕೇಸ್ನಲ್ಲಿ ಮಾಜಿ ಸಂಸದನಿಗೆ ಜೀವಾವಧಿ ಶಿಕ್ಷೆ. ಹಾಸನದಲ್ಲಿ ಮುಗಿತ ಮಾಜಿ ಸಂಸದನ ಪಾರುಪತ್ಯ. ಇದೇ ಹೊತ್ತಿನ ವಿಶೇಷ, ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ. ಅತ್ಯಾಚಾರ ಪ್ರಕರಣದಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆನೇ ಗತಿಯಾಗಿದೆ. ರಾಜ್ಯದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಮಾಜಿ ಸಂಸದನೊಬ್ಬ ರೇಪ್ ಕೇಸಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರೋದು. ಒಂದು ವರ್ಷದ ನಿರಂತರ ವಿಚಾರಣೆ, ವಾದ ಪ್ರತಿವಾದಗಳ ಆಲನೆ, ಕೊನೆಗೆ ಜೀವಾವಧಿ ಶಿಕ್ಷೆ ಹೇಗೆ ನಡೆದುಕೊಂಡು ಬಂತು ಈ ಕೇಸ್, ಈ ಬಗ್ಗೆ ಕಂಪ್ಲೀಟ್ ವರದಿ ಇಲ್ಲಿದೆ, ನೋಡ್ಕೊಂಡು ಬನ್ನಿ. ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಕೋರ್ಟ್ ಕಟಕಟೆಯಲ್ಲಿ ಬಿಕ್ಕಿ ಬಿಕ್ಕಿ ಅತ್ತ ಮಾಜಿ ಸಂಸದ. ಎಸ್, ರಾಜ್ಯ ರಾಜಕೀಯದಲ್ಲೇ ಇಂಥದ್ದೊಂದು ಕುಖ್ಯಾತಿ ಯಾವ ಸಂಸದ ಯಾವ ಮಾಜಿ ಸಂಸದನೂ ಪಡೆದಿರಲಿಲ್ಲ. ಅಂಥದ್ದೊಂದು ಕುಖ್ಯಾತಿಗೆ ಮಾಜಿ ಎಂಪಿ ಪ್ರಜ್ವಲ್ ರೇವಣ್ಣ ಗುರಿಯಾಗಿದ್ದಾರೆ. ಮನೆ ಕೆಲಸದ ಮಹಿಳೆಯ ಮೇಲೆ ಅತ್ಯಾಚಾರದ ಪ್ರಕರಣದಲ್ಲಿ ದೋಷಿ ಅಂತ ಘೋಷಿತವಾಗಿದ್ದ ಪ್ರಜ್ವಲ್ ರೇವಣ್ಣಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಕೋರ್ಟ್ ತನ್ನ ತೀರ್ಪು ಪ್ರಕಟಿಸುತ್ತಿದ್ದಂತೆ ಮಾಜಿ ಸಂಸದ ಕೋರ್ಟ್ ಅಂಗಳದಲ್ಲಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. 11 ಲಕ್ಷ ರೂಪಾಯಿ ಸಂತ್ರಸ್ತೆಗೆ ನೀಡಲು ಕೋರ್ಟ್ ಆದೇಶ. ಇಂದಿನಿಂದಲೇ ಶುರು ಪ್ರಜ್ವಲ್ ರೇವಣ್ಣ ಜೀವಾವಧಿ ಶಿಕ್ಷೆ. ರೇಪ್ ಪ್ರಕರಣವನ್ನ ವಿಚಾರಣೆ ನಡೆಸಿ ತೀರ್ಪು ಕಾಯ್ದಿರಿಸಿದ್ದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆಯನ್ನ ಘೋಷಿಸಿದೆ. ಅಲ್ಲದೆ 11 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿದ್ದು, ಆ 11 ಲಕ್ಷ ರೂಪಾಯಿಯನ್ನ ಸಂತ್ರಸ್ತ ಮಹಿಳೆಗೆ ನೀಡಬೇಕು ಅಂತ ನ್ಯಾಯಾಧೀಶರು ಆದೇಶವನ್ನ ನೀಡಿದ್ದಾರೆ. ಸುಮಾರು 2:30 ಸುಮಾರಿಗೆ ಕೋರ್ಟ್ಗೆ ಬಂದ ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಚೇಂಬರ್ನಲ್ಲಿ ಆದೇಶವನ್ನ ಬರೆದು ನಂತರ ಕೋರ್ಟ್ ಹಾಲ್ಗೆ ಆಗಮಿಸಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ಘೋಷಿಸಿ 11 ಲಕ್ಷ ರೂಪಾಯಿ ಸಂತ್ರಸ್ತೆಗೆ ಅಪರಾಧಿ ನೀಡಬೇಕು ಅಂತ ತೀರ್ಪನ್ನ ಕೊಟ್ಟಿದ್ದಾರೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಶಾಕ್. ಇಲ್ಲಿಯವರೆಗೂ ಅನುಭವಿಸಿದ ಜೈಲು ಶಿಕ್ಷೆ ಆಗಲ್ಲ ಮೈನಸ್. ಅತ್ಯಾಚಾರದ ಅಪರಾಧ ಹೊತ್ತಿರುವಂತ ಪ್ರಜ್ವಲ್ ರೇವಣ್ಣಗೆ ಕೋರ್ಟ್ ಶಾಕ್ ಮೇಲೆ ಶಾಕ್ ಕೊಟ್ಟಿದೆ. ಅದು ಅನುಭವಿಸಿದ ಜೈಲು ಶಿಕ್ಷೆ ಈಗ ನೀಡಿರುವ ಶಿಕ್ಷೆಯ ಪ್ರಮಾಣದಲ್ಲಿ ಕಡಿತವಾಗುವುದಿಲ್ಲ.
ಇನ್ನು ಕೋರ್ಟ್ನಲ್ಲಿ ಸಂತ್ರಸ್ತೆಯ ಪರವಾಗಿ ವಾದ ಮಂಡಿಸಿದ special public prosecutor Jagadish Prajwal Revanna ಮಾಡಿದ ಒಂದೊಂದು ಅಂಶಗಳನ್ನ ತೆರೆದಿಟ್ರು. ಇನ್ನು ಸಂಸದರಾದರೂ ಕಾನೂನಿನ ಅರಿವಿದ್ದರೂ ಪ್ರಜ್ವಲ್ ರೇವಣ್ಣ ಈ ರೀತಿಯ ಕೃತ್ಯ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಗರಿಷ್ಠ ಶಿಕ್ಷೆಯಾಗಬೇಕು, ಇದು ಜೀವಾವಧಿ ಶಿಕ್ಷೆಗೆ ಫಿಟ್ ಕೇಸ್ ಅಂತ ವಾದಿಸಿದ್ರು. ಇನ್ನು ಪ್ರಜ್ವಲ್ ರೇವಣ್ಣಗೆ ಯಾವ್ಯಾವ ಸೆಕ್ಷನ್ನಲ್ಲಿ ಎಷ್ಟು ವರ್ಷ ಶಿಕ್ಷೆಯಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಪ್ರಜ್ವಲ್ ರೇವಣ್ಣಗೆ IPC 376 sub clause 2 bar K ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಹಾಗೂ 5 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. IPC 376 sub clause 2 bar N ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಹಾಗೂ 5 ಲಕ್ಷ ರೂಪಾಯಿ ದಂಡ. IPC 354 bar A ಇದರಲ್ಲಿ 3 ವರ್ಷ ಕಠಿಣ ಜೈಲು ಶಿಕ್ಷೆ, 25,000 ರೂಪಾಯಿ ದಂಡ. IPC 354 sub clause B 7 ವರ್ಷ ಕಠಿಣ ಜೈಲು ಶಿಕ್ಷೆ, 50,000 ರೂಪಾಯಿ ದಂಡ. ಒಂದು ವೇಳೆ ದಂಡವನ್ನ ಪಾವತಿಸದೇ ಇದ್ದಲ್ಲಿ 6 ತಿಂಗಳು ಸರಳ ಜೈಲು ಶಿಕ್ಷೆ. IPC 354 sub clause C ಅಡಿಯಲ್ಲಿ 3 ವರ್ಷ ಕಠಿಣ ಜೈಲು ಶಿಕ್ಷೆ. IPC 506 ಅಡಿಯಲ್ಲಿ 2 ವರ್ಷ ಕಠಿಣ ಜೈಲು, 10,000 ದಂಡ. IT act 66 sub clause E 3 ವರ್ಷ ಕಠಿಣ ಶಿಕ್ಷೆ ಹಾಗೂ 25,000 ರೂಪಾಯಿ ದಂಡವನ್ನ ವಿಧಿಸಿದೆ. ಈ ಮೂಲಕ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಹಾಗೂ ಒಟ್ಟು 11 ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ಮಾಡಲು ಪ್ರಮುಖ ಕಾರಣ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜಗದೀಶ್ ಅವರ ವಾದ ಮಂಡನೆಯ ವೈಖರಿ ಅಂತಾನೆ ಹೇಳಲಾಗುತ್ತದೆ. ತೀರ್ಪಿನ ದಿನ ಅವರು ಮಾಡಿದ ವಾದವೂ ಕೂಡ ಆಗಿತ್ತು. ಪ್ರಜ್ವಲ್ ಒಬ್ಬ ಮಾಜಿ ಸಂಸದ, ಕಾನೂನಿನ ಬಗ್ಗೆ ಅರಿವಿರುವ ವ್ಯಕ್ತಿ, ಅವನಿಂದಲೇ ಇಂತಹ ನೀಚ ಕೆಲಸ ಆಗಿದೆ. ಹೀಗಾಗಿ ಇದು ಜೀವಾವಧಿ ಶಿಕ್ಷೆಗೆ ಫಿಟ್ ಆಗುವಂತ ಕೇಸ್ ಅಂತ ವಾದ ಮಂಡಿಸಿದ್ರು. ಎಸ್ಪಿಪಿ ಜಗದೀಶ್ ಸಂತ್ರಸ್ತೆಯ ಪರ ಹೇಗೆಲ್ಲ ವಾದ ಮಾಡಿದ್ರು ಅಂತ ನೋಡೋದಾದ್ರೆ,
ಮಹಾಸ್ವಾಮಿ, ಸಂತ್ರಸ್ತೆಯ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಲಾಗಿದೆ. ಇದು ಯಾವ ಜೀವಹಾನಿಗಿಂತಲೂ ಕಡಿಮೆ ಅಪರಾಧ ಕೃತ್ಯವಲ್ಲ. ಬ್ಲ್ಯಾಕ್ಮೇಲ್ ಮಾಡುವ ಉದ್ದೇಶದಿಂದ ಮಹಿಳೆಯ ಒಪ್ಪಿಗೆ ಇಲ್ಲದಿದ್ರೂ ಆಕೆಯ ವಿಡಿಯೋ ಮಾಡಲಾಗಿದೆ. ಸಂತ್ರಸ್ತೆಯನ್ನ ಬೆದರಿಸಿ ಕೇಸ್ ತಿರುಚುವ ಉದ್ದೇಶ ಇದಾಗಿತ್ತು. ಪ್ರಜ್ವಲ್ ಒಬ್ಬ ಮಾಜಿ ಸಂಸದರಾದರೂ ಇಂತಹ ಹೀನ ಕೆಲಸವನ್ನ ಮಾಡಿದ್ದಾರೆ. ಕಾನೂನಿನ ಅರಿವಿದ್ರೂ ನೀಚ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ. ಅತ್ಯಾಚಾರದ ಬಳಿಕ ಹೊರದೇಶಕ್ಕೆ ಎಸ್ಕೇಪ್ ಆಗಿದ್ದಲ್ಲದೆ ಸಾಕ್ಷಿನಾಶಕ್ಕೆ ಎಲ್ಲಾ ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಜೀವಾವಧಿ ಶಿಕ್ಷೆಗೆ ಅರ್ಹವಾಗಿರುವ ಕೇಸ್.
ಹೀಗೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಾಡ್ತಿದ್ರೆ ಅತ್ತ ಕೋರ್ಟ್ ಆವರಣದಲ್ಲಿ ಪ್ರಜ್ವಲ್ ಬಿಕ್ಕಿ ಬಿಕ್ಕಿ ಅಳ್ತಿದ್ದ. ಮತ್ತೊಂದು ಕಡೆ ಪ್ರಜ್ವಲ್ ಪರ ವಕೀಲೆ ನಳಿನಾ ಪ್ರಜ್ವಲ್ ಶಿಕ್ಷೆ ಕಡಿಮೆ ಮಾಡಲು ಪ್ರಜ್ವಲ್ ರೇವಣ್ಣ ಈಗ ಜೈಲು ಹಕ್ಕಿ. ಕಳೆದ 1 ವರ್ಷ 3 ತಿಂಗಳಿನಿಂದ ಜೈಲಿನಲ್ಲಿದ್ದಂತ ಪ್ರಜ್ವಲ್ ಈಗ ಮತ್ತೆ ಅಲ್ಲೇ ಮುದ್ದೆ ಮುರಿಯೋದು ಫಿಕ್ಸ್ ಆಗಿದೆ. ಮನೆ ಕೆಲಸದ ಮಹಿಳೆಯ ಮೇಲೆ ಅತ್ಯಾಚಾರ ಆರೋಪ ಸಾಬೀತಾಗಿ ದೋಷಿ ಎಂದು ತೀರ್ಪು ಬಂದ ಮೇಲೆ ಪ್ರಜ್ವಲ್ಗೆ ಡವಡವ ಶುರುವಾಗಿತ್ತು. 10 ವರ್ಷದಿಂದ ಜೀವಾವಧಿ ಶಿಕ್ಷೆಯಾಗುವ ಎಲ್ಲ ಸಾಧ್ಯತೆಗಳು ಇರೋದು ದಟ್ಟವಾಗಿತ್ತು. ಇದೇ ಕಾರಣಕ್ಕೆ ಇಂದು ಪ್ರಜ್ವಲ್ ಗಳಗಳ ಅಳುತ್ತಲೇ ನ್ಯಾಯಾಧೀಶರ ಎದುರು ತಮ್ಮ ಗೋಳನ್ನ ತೋಡಿಕೊಂಡ್ರು. ಪ್ರಜ್ವಲ್ ನ್ಯಾಯಾಧೀಶರ ಮುಂದೆ ಹೇಳಿದ್ ಏನು, ಕೇಸ್ ನಡೆದುಕೊಂಡು ಬಂದಂತ ದಾರಿ ಹೇಗಿತ್ತು, ಡೀಟೇಲ್ಸ್ ಇಲ್ಲಿದೆ ನೋಡಿ. ಏಪ್ರಿಲ್ 28, 2024ರಲ್ಲಿ ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ಪ್ರಜ್ವಲ್ ವಿರುದ್ಧ ಮೊದಲ ಕೇಸ್ ದಾಖಲಾಗಿತ್ತು. ಮೈಸೂರಿನ ಕೆಆರ್ ನಗರದ ಸಂತ್ರಸ್ತೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು. ಸಂತ್ರಸ್ತೆ ನೀಡಿದ ದೂರಿನ ಅನ್ವಯ ಅಂದು ಆರೋಪಿಯಾಗಿದ್ದ ಪ್ರಜ್ವಲ್ ಮೇಲೆ 376 sub clause 2N, 376 sub clause 2K, 506, 354A, 354A, ಇನ್ನು 354B, 354C ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಸೆಕ್ಷನ್ 66C ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿತ್ತು. 2024 ಮೇ 31ರಂದು ಪ್ರಜ್ವಲ್ ರೇವಣ್ಣನನ್ನ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ
ಸೇವೆ ಮಾಡಿದ್ದಾನೆ. ಹಣ ಮಾಡಲೆಂದು ರಾಜಕೀಯಕ್ಕೆ ಬಂದಿಲ್ಲ. ವಿಡಿಯೋ ರಾಜಕೀಯ ದುರುದ್ದೇಶದಿಂದ ಆಚೆ ಬಂದಿದೆ. ಬಂಧನವಾದ ದಿನದಿಂದಲೂ ಜೈಲಿನಲ್ಲಿ ಇದ್ದಾನೆ. ಅವನ ಜೀವನ ಜೈಲಲ್ಲೇ ಮುಗಿದು ಹೋಗಬಾರದು.
ಕೋರ್ಟ್ನಲ್ಲಿ ಪ್ರಜ್ವಲ್ ಪರ ವಕೀಲೆ ನಳಿನಾ ಮನವಿ ಮಾಡಿಕೊಂಡಂತ ರೀತಿ ಶಿಕ್ಷೆಯಾಗುವುದು ಶುಕ್ರವಾರವೇ ನಿಶ್ಚಿತವಾಗಿತ್ತು. ಅದನ್ನ ಕಡಿಮೆ ಮಾಡುವ ಉದ್ದೇಶದಿಂದ ನಳಿನಾ ಕೋರ್ಟ್ ಎದುರು ಮನವಿ ಮಾಡಿಕೊಂಡ್ರು. ಅದೇ ರೀತಿ ನ್ಯಾಯಾಧೀಶರಿಗೆ ಪ್ರಜ್ವಲ್ ಕೂಡ ಕಣ್ಣೀರಿಟ್ಟು ಕೈ ಮುಗಿದು ನ್ಯಾಯಾಲಯದಲ್ಲಿ ಬಿಕ್ಕಿ ಬಿಕ್ಕಿ ಅತ್ತ ಪ್ರಜ್ವಲ್.
ಶಿಕ್ಷೆ ಕಡಿಮೆ ಮಾಡಿ ಅಂತ ಗೋಗರೆದ ಮಾಜಿ ಸಂಸದ. ಇನ್ನು ಶಿಕ್ಷೆ ಕಡಿಮೆ ಮಾಡುವಂತೆ ಮಾಜಿ ಸಂಸದ ಹಾಗೂ ಪ್ರಕರಣದ ದೋಷಿ ಪ್ರಜ್ವಲ್ ರೇವಣ್ಣ ನ್ಯಾಯಾಧೀಶರ ಮುಂದೆ ಬಿಕ್ಕಿ ಬಿಕ್ಕಿ ಅತ್ತಂತ ಸನ್ನಿವೇಶ ನಡೆಯಿತು. ಇದೆಲ್ಲವೂ ರಾಜಕೀಯ ದುರುದ್ದೇಶದಿಂದ ನಡೆದಿದ್ದು, ದಯವಿಟ್ಟು ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತ ಕೈ ಮುಗಿದು ಬೇಡ್ಕೊಂಡ್ರು.
ಮಹಾಸ್ವಾಮಿ, ನನ್ನ ವಿರುದ್ಧ ಯಾರೂ ದೂರು ಕೊಟ್ಟಿಲ್ಲ. ಯಾವ ಮಹಿಳೆಯೂ ಕೂಡ ನಾನು ಅತ್ಯಾಚಾರ ಮಾಡಿದ್ದೀನಿ ಅಂತ ದೂರು ಕೊಟ್ಟಿಲ್ಲ. ನನ್ನ ಕುಟುಂಬವನ್ನ ಟಾರ್ಗೆಟ್ ಮಾಡಲಾಗ್ತಿದೆ. ಚುನಾವಣೆಯ ಸಮಯದಲ್ಲಿಯೇ ಈ ವಿಡಿಯೋ ಹರಿಬಿಡಲಾಗಿದೆ. ಹಾಸನದಲ್ಲಿ ನನಗೆ ಒಳ್ಳೆಯ ಹೆಸರಿದೆ. ದಯವಿಟ್ಟು ಶಿಕ್ಷೆಯನ್ನ ಕಡಿಮೆ ಮಾಡಿ.
ಹೀಗೆ ಪರಿಪರಿಯಾಗಿ ಬೇಡಿಕೊಂಡರೂ ಕೂಡ ಕೋರ್ಟ್ ತನ್ನ ನಿರ್ಧಾರವನ್ನ ಹಾಗೂ ತೀರ್ಪನ್ನ ಸ್ಪಷ್ಟಗೊಳಿಸಿತ್ತು. ಶನಿವಾರ ಸಂಜೆಯ ವೇಳೆಗೆ ಶಿಕ್ಷೆ ಪ್ರಮಾಣ ಘೋಷಿಸಿದಂತ ನ್ಯಾಯಾಧೀಶರು ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಹಾಗೂ 11 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿತ್ತು. ಅದರಲ್ಲಿ 7 ಲಕ್ಷ ಹಣವನ್ನ ಸಂತ್ರಸ್ತೆಗೆ ನೀಡಬೇಕು ಅಂತಲೂ ಆದೇಶ ನೀಡಿತು. ಸದ್ಯ ಲೈಂಗಿಕ ದೌರ್ಜನ್ಯ ಹಾಗೂ ಅತ್ಯಾಚಾರವನ್ನ ಮೊಬೈಲ್ನಲ್ಲಿ ಚಿತ್ರೀಕರಣ ನಡೆಸಿದ ಸಂಬಂಧ ಪ್ರಜ್ವಲ್ ಮೇಲೆ ಇನ್ನೂ 3 ಪ್ರಕರಣಗಳು ಬಾಕಿ ಇವೆ. 3 ಪ್ರಕರಣಗಳು ಕೂಡ ಇನ್ನೂ ವಿಚಾರಣೆಯ ಹಂತದಲ್ಲಿದೆ. ಪ್ರಜ್ವಲ್ಗೆ ಇನ್ನೂ ಸಾಕಷ್ಟು ಕಾನೂನು ಕಂಟಕಗಳು ಭವಿಷ್ಯದಲ್ಲಿ ಎದುರಾಗೋದಂತೂ ಪಕ್ಕಾ. ಸದ್ಯ ಈ ಒಂದು ಕೇಸ್ನಲ್ಲಿ ಪ್ರಜ್ವಲ್ ಮುಂದೆ ಯಾವ ಹೆಜ್ಜೆ ತುಳಿಯಲಿದ್ದಾರೆ ಅನ್ನೋದು ಸದ್ಯದ ಕುತೂಹಲ. ಮುಗಿತ ಮಾಜಿ ಪ್ರಧಾನಿ ಮೊಮ್ಮಗನ ರಾಜಕೀಯ ಭವಿಷ್ಯ. ಪ್ರಜ್ವಲ್ ರೇವಣ್ಣ ಮುಂದಿರುವ ಸದ್ಯದ ಆಯ್ಕೆಗಳು ಏನೇನು? ಸದ್ಯ ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಯಲ್ಲಿ ಪರಪ್ಪನ ಅಗ್ರಹಾರ ಸೇರಿರುವ ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಭವಿಷ್ಯ ಮುಗಿದೆ ಹೋಯ್ತಾ ಅನ್ನೋ ಪ್ರಶ್ನೆಗಳು ಎದುರಾಗಿವೆ. ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯದಲ್ಲಿ ಸದ್ಯ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಗಾದೆಯಂತೆ ಪ್ರಜ್ವಲ್ ಸ್ಥಿತಿ ಇದೆ. ತಪ್ಪು ಮಾಡಿದವರು ಯಾರೇ ಆಗ್ಲಿ, ಅದು ಸಾಬೀತಾದಲ್ಲಿ ಅವರನ್ನ ಬಿಡುವ ಪ್ರಶ್ನೆನೇ ಇಲ್ಲ ಅನ್ನೋ ನಿಟ್ಟಿನಲ್ಲಿ ನ್ಯಾಯಾಲಯದ ತೀರ್ಪು ಕೂಡ ಬಂದಿದೆ. ಆದ್ರೆ ಪ್ರಜ್ವಲ್ ಕಾನೂನು ಹೋರಾಟ ಇನ್ನೂ ಎಷ್ಟು ವರ್ಷ ನಡೆಯಲಿದೆಯೋ, ಈ ಪ್ರಕರಣ ಮುಂದೆ ಯಾವ ಯಾವ ರೂಪವನ್ನ ಪಡೆದುಕೊಳ್ಳಲಿದೆಯೋ ಅನ್ನೋದನ್ನ ಕಾಲವೇ ಉತ್ತರಿಸಬೇಕು. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.